ಮಕ್ಕಳಿಗೆ ಬೆಳಗಿನ ಶುಭೋದಯಗಳು. ವಿಷಯ ಯಾವುದು ಮಕ್ಕಳ? ಕನ್ನಡ. ಕನ್ನಡದಲ್ಲಿ ಇವತ್ತು ಪಾಠ ಯಾವುದು ನೋಡಿ ಮಕ್ಕಳ, ನಮ್ಮ ಮಾತು ಕೇಳಿ. ಯಾವುದು ಮಕ್ಕಳ? ನಮ್ಮ ಮಾತು ಕೇಳಿ. ನಾವು ಹಿಂದಿನ ತರಗತಿಯಲ್ಲಿ ಈ ನಮ್ಮ ಮಾತು ಕೇಳಿ ಪಾಠದ ಬಗ್ಗೆ ತಿಳ್ಕೊಂಡಿದ್ವಲ್ವಾ? ಏನೇನು ತಿಳ್ಕೊಂಡಿದ್ವಿ? ಒಂದೂರಲ್ಲಿ ಒಂದು ಕಾಡಿರುತ್ತೆ, ಅಲ್ಲಿ ಹಲವಾರು ಪ್ರಾಣಿಗಳಿರ್ತವೆ. ಆ ಕಾಡಿನ ರಾಜ ಯಾರಾಗಿರ್ತಾರೆ ಮಕ್ಕಳ? ಆನೆ ಅಲ್ವಾ? ಆನೆ ಎಲ್ಲರ ಯೋಗಕ್ಷೇಮಗಳನ್ನ ವಿಚಾರಿಸ್ಕೊಂತ ಇರುತ್ತೆ. ಹಾಗೆ ಆನೆ ಎಲ್ಲ ಪ್ರಾಣಿಗಳಿಗೂ ತಮಗಿರುವಂತಹ ಕಷ್ಟಗಳನ್ನ ಬರ್ಕೊಬರೋದಕ್ಕೆ ಒಂದು ಫಲಕದಲ್ಲಿ ಬರ್ಕೊ ಬನ್ನಿ ಅಂತ ಹೇಳಿ ಸೂಚನೆಯನ್ನ ನೀಡಿರುತ್ತೆ ಆನೆ. ಹಾಗಾದ್ರೆ ಎಲ್ಲ ಪ್ರಾಣಿಗಳು ಬಂದು ಬರ್ಕೊಬಂದು ಲೈನಲ್ಲಿ ನಿಂತಿರ್ತಾರೆ ಮಕ್ಕಳ. ಹಾಗಾದ್ರೆ ನಾವು ಇಂದಿನ ತರಗತಿಯಲ್ಲಿ ಅವೆಲ್ಲ ಪ್ರಾಣಿಗಳು ಏನೇನು ಬರ್ಕೊ ಬಂದಿದ್ದಾವೆ ಅನ್ನೋದನ್ನ ನೋಡೋಣ ಮಕ್ಕಳ. ಮಕ್ಕಳೇ, ಪಾಠ ಓದ್ತೀನಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ, ಹಾಗೆ ಇಲ್ಲಿ ನೋಡ್ಕೊಳ್ಳಿ. ಮೊದಲನೇದಾಗಿ ಪ್ರಾಣಿ, ಯಾವ ಪ್ರಾಣಿ ಮಕ್ಕಳ? ಎತ್ತು. ಯಾವುದು ಮಕ್ಕಳ? ಎತ್ತು. ಈ ಎತ್ತು ಏನು ಹೇಳ್ತಾ ಇದೆ ತನ್ನ ಫಲಕದಲ್ಲಿ ಬರ್ಕೊಬಂದು ಅನ್ನೋದನ್ನ ನೋಡ್ಕೊಳ್ಳಿ. ಇಲ್ಲಿ ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ, ಕಡಿಮೆ ಆಹಾರ ನೀಡುತ್ತೀರಿ, ನಮ್ಮ ಸೇವೆ ಬೇಕು, ನಾವು ಮಾತ್ರ ಬೇಡ ಅಲ್ಲವೇ? ನಮ್ಮ ಸೇವೆಯನ್ನು ಮರೆಯದಿರಿ, ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ. ಹಾಗೆ ನೆಕ್ಸ್ಟ್ ಜಿಂಕೆ ಹೇಳ್ತಾ ಇದೆ ನೋಡಿ ಮಕ್ಕಳ ಇಲ್ಲಿ, ನಮ್ಮ ಬದುಕಿನ ಆಧಾರ ತಾಣ ಕಾಡು, ಅದನ್ನು ನಾಶ ಮಾಡುತ್ತಿದ್ದೀರಿ, ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ, ಕಾಡು ನಿಮಗೂ ಬೇಕು ನಮಗೂ ಬೇಕು, ನಮ್ಮನ್ನು ಉಳಿಸಿರಿ ನೀವು ಉಳಿಯಿರಿ. ಹಾಗೆ ನೋಡಿ ಮಕ್ಕಳ, ಇಲ್ಲಿ ಆಮೆ ಹೇಳ್ತಾ ಇದೆ, ನೀರು ಅಮೂಲ್ಯ ವಸ್ತು ಸಂಪತ್ತು, ಅದನ್ನು ಹಾಳು ಮಾಡುತ್ತಿದ್ದೀರಿ, ಕಸ ಕಡ್ಡಿ ಹಾಕಿ ಕಲ್ಮಶಗೊಳಿಸುತ್ತಿದ್ದೀರಿ, ನಮಗೆ ನೀರಿ ನೀರಿನಲ್ಲಿರಲು ಕಷ್ಟವಾಗುತ್ತಿದೆ, ನೀರು ನಮ್ಮೆಲ್ಲರ ಜೀವ, ನೀರನ್ನು ದುರ್ಬಳಕೆ ಮಾಡಬೇಡಿ, ಕಲುಷಿತಗೊಳಿಸಬೇಡಿ. ಕರಡಿ, ಎಲ್ಲವನ್ನು ನೀವೇ ತಿನ್ನುತ್ತೀರಿ, ತಿಂದು ಹೆಚ್ಚಾಗಿ ಹಾಳು ಮಾಡುತ್ತೀರಿ, ನಮ್ಮ ಹೊಟ್ಟೆ ಹಸುವಿನ ಬಗ್ಗೆ ನೀವು ಗಮನಿಸುವುದಿಲ್ಲ, ನಮಗೇನು ಉಳಿಸುವುದಿಲ್ಲ, ನೀವು ತಿನ್ನಿ ನಮಗೂ ತಿನ್ನಲು ಬಿಡಿ. ನಾಯಿ, ನಾವು ನಡೆದಾಡಬೇಕು, ಓಡಾಡಬೇಕು, ನಮಗೂ ದಾರಿ ಬಿಡಿ, ಹಾದಿ ಬೀದಿಗಳಲ್ಲಿ ನೀವು ಮತ್ತು ನಿಮ್ಮ ವಾಹನಗಳೇ ತುಂಬಿವೆ, ಮೈಮೇಲೆ ಎಚ್ಚರವಿಲ್ಲದಂತೆ ಸಾಗುತ್ತೀರಿ, ಇತರರಿಗೂ ತೊಂದರೆ ಕೊಡುತ್ತೀರಿ, ಸರಿಯಾಗಿ ಚಲಿಸಿರಿ, ಚಲಿಸಲು ಬಿಡಿ. ಮಂಗ, ನಮಗೂ ಶಾಂತಿ ನೆಮ್ಮದಿ ಬೇಕು, ನೋವಿನಲ್ಲೂ ನಲಿವಿನಲ್ಲೂ ಪಟಾಕಿ ಸಿಡಿಸುತ್ತೀರಿ, ನಮ್ಮನ್ನು ಓಡಿಸಲು ಮದ್ದು ಗುಂಡುಗಳನ್ನು ಹಾರಿಸುತ್ತೀರಿ, ನಮ್ಮ ಸಿಡಿದು ಹೋದಂತಾಗುತ್ತದೆ, ಮದ್ದು ಗುಂಡು ಹ ಸಿಡಿಸಬೇಡಿ, ಶಾಂತಿಯನ್ನು ಕೆಡಿಸಬೇಡಿ. ನೋಡಿ ಮಕ್ಕಳ ಇಲ್ಲಿ ಹಾಗಾದ್ರೆ ಆನೆಗಳು ಸೂಚಿಸಿದಂತೆ ಪ್ರಾಣಿಗಳೆಲ್ಲ ಏನ್ ಮಾಡಿದಾವೆ? ತಮ್ಮ ಫಲಕಗಳಲ್ಲಿ ಸೂಚನೆಗಳನ್ನ ಬರ್ಕೊಂಡು ತಗೊಂಡ್ಬಂದಿದ್ದಾವೆ. ಅದ್ರಲ್ಲಿ ಏನು ಒಂದು ಎತ್ತು. ಯಾವುದು ಮಕ್ಕಳ ನೋಡಿ ಇಲ್ಲಿ ಎತ್ತು. ಎತ್ತು ಏನ್ ಬರ್ಕೊ ಬಂದಿದೆ ಹಾಗಾದ್ರೆ ಅನ್ನೋದನ್ನ ನೋಡೋಣ ಮಕ್ಕಳ. ಇಲ್ಲಿ ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ. ಏನಂತ ಹೇಳ್ತಾ ಇದೆ ಎತ್ತು? ನಮ್ಮನ್ನು ನೀವು ನೀವು ಎತ್ತು ನೋಡಿದಿರಲ್ವಾ ಹೇಗಿದೆ ಅಂತ ಹೇಳಿ, ದೊಡ್ಡದಾಗಿರುತ್ತೆ, ಹಾಗೆ ಅದು ಹೆಚ್ಚಾಗಿ ಹೊಲದಲ್ಲಿ ಕೆಲಸವನ್ನ ಮಾಡ್ತಾ ಇರುತ್ತಲ್ವಾ, ರೈತನ ಮಿತ್ರನೇ ಅದಲ್ವಾ ಮಕ್ಕಳ. ರೈತ ಏನು ಅವಾಗೆಲ್ಲ ಹೆಚ್ಚಾಗಿ ರೈತರ ರೈತ ಎತ್ತನ್ನ ಬಳಸ್ಕೊಂಡು ಊರಿಗೆ ಹೋಗೋದಾದ್ರೆ, ಎಲ್ಲಿಗೆ ಹೋಗೋದಾದ್ರೂ ಈ ವಾಹನಗಳು ಇರ್ತಿರ್ಲಿಲ್ಲ. ಏನ್ ಮಾಡ್ತಾ ಇದ್ರು? ಎತ್ತನ್ನ ಗಾಡಿಯಲ್ಲೇ ತಮ್ಮ ಊರುಗಳಿಗೆಲ್ಲ ಹೋಗ್ತಾ ಇದ್ರು. ಹಾಗೆ ನೋಡಿ ಇಲ್ಲಿ ಹೇಳ್ತಾ ಇದೆ, ಕಡಿಮೆ ಆಹಾರ ನೀಡುತ್ತೀರಿ. ಏನ್ ಮಾಡ್ತಾ ಇದೆ ಎತ್ತು? ನನ್ನ ಹೆಚ್ಚಾಗಿ ದುಡಿಸ್ಕೊಂತೀರಿ, ಆದ್ರೆ ನನಗೆ ಊಟ ಮಾತ್ರ ಕಮ್ಮಿ ಕೊಡ್ತೀರಾ ಅಂತ ಹೇಳ್ತಾ ಇದೆ. ನಮ್ಮ ಸೇವೆ ಬೇಕು ನಿಮಗೆ, ನಮ್ಮಿಂದ ಏನಾದ್ರೂ ಸಹಾಯ ಬೇಕು, ಕೆಲಸಗಳನ್ನ ಮಾಡಿಸ್ಕೊಂತೀರಾ, ನಾವು ಮಾತ್ರ ಬೇಡವೇ, ಆದ್ರೆ ನಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಲ್ಲ, ನಾವು ಮಾತ್ರ ನಿಮಗೆ ಬೇಡ ಅಲ್ವೇ? ನಮ್ಮ ಸೇವೆಯನ್ನು ಮರೆಯದಿರಿ. ಏನು, ನಾನು ನಿಮಗೋಸ್ಕರ ಎಷ್ಟು ಹೊಲದಲ್ಲಿ ಕಷ್ಟಪಟ್ಟು ದುಡಿತಾ ಇರ್ತೀವಿ, ನನ್ನನ್ನು ಮಾತ್ರ ಮರಿಬೇಡ್ರಿ ನೀವು. ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ. ಹೇಳ್ತದೆ ಎತ್ತು, ಎಲ್ಲಾ ಪ್ರಾಣಿಗಳನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಯಾವ ಪ್ರಾಣಿ ಹೇಳ್ತಾ ಇದೆ ಮಕ್ಕಳ? ಎತ್ತು. ಹಾಗೆ ನೋಡಿ ಇಲ್ಲಿ ಜಿಂಕೆ. ನಮ್ಮ ಬದುಕಿನ ಆಧಾರ ತಾಣ ಕಾಡು. ಏನಾಗಿದೆ ಇಲ್ಲಿ? ಜಿಂಕೆಯ ಆಧಾರ ತಾಣ ಯಾವುದಾಗಿದೆ? ಕಾಡು ಅಲ್ವಾ ಮಕ್ಕಳ? ಕಾಡು, ಕಾಡಿನಲ್ಲಿ ಹೆಚ್ಚಾಗಿ ಎಲ್ಲಾ ಪ್ರಾಣಿಗಳು ವಾಸವಾಗಿರ್ತಾವಲ್ವಾ ಮಕ್ಕಳ? ಹಾಗೆ ಈ ಜಿಂಕೆನೂ ಕೂಡ ಅಲ್ಲಿ ವಾಸವಾಗಿದೆ. ಅದನ್ನು ನಾಶ ಮಾಡುತ್ತಿದ್ದೀರಿ. ಏನ್ ಮಾಡ್ತಾ ಇದ್ದಾರೆ ಇವಾಗ ಜನಗಳು? ಏನು ಹೆಚ್ಚು ಹೆಚ್ಚು ಜಮೀನಿಗೋಸ್ಕರ ಅಥವಾ ಹೆಚ್ಚು ಮನೆಗಳನ್ನ ಕಟ್ಟೋದಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ? ಮರಗಳನ್ನೆಲ್ಲ ಕಡ್ದ್ಬಿಟ್ಟು ಪ್ರಾಣಿ ಪಕ್ಷಿಗಳನ್ನೆಲ್ಲ ಓಡಿಸ್ತಾ ಇದ್ದಾರೆ. ನಮಗೆ ತಿನ್ನಲು ಹುಲ್ಲಿಲ್ಲ. ಏನ್ ಮಾಡ್ತಾ ಇದ್ದಾರೆ? ಆ ಕಾಡಿನಲ್ಲಿ ಹೆಚ್ಚಾಗಿ ಏನ್ ಬೆಳೀತಾ ಇರುತ್ತೆ? ಹುಲ್ಲೆಲ್ಲ ಇರುತ್ತಲ್ವಾ, ಅದು ನೀವು ಈಗ ಕಾಡು ನಾಶ ಮಾಡ್ತಾ ಇದ್ರೆ ಹುಲ್ಲು ಇರಲ್ಲ. ಹಾಗಾಗಿ ಹೇಳ್ತಾ ಇದೆ, ಮಲಗಲು ಮರದ ನೆರಳಿಲ್ಲ. ನೀವು ಮರ ಕಡಿತಾ ಇದ್ರೆ ಮಲಗೋದಕ್ಕೆ ಏನಾದ್ರೂ ಮರದ ಕೆಳಗಡೆ ನೆರಳು ಬರುತ್ತಾ? ಇಲ್ಲ, ನಮಗೆ ನೆರಳು ಬೇಕು, ಜಿಂಕೆಗೆ ತಿನ್ನೋದಕ್ಕೆ ಹುಲ್ಲು ಬೇಕು ಅಂತ ಹೇಳಿ ಹೇಳ್ತಾ ಇದೆ. ಕಾಡು ನಿಮಗೂ ಬೇಕು, ನಮಗೂ ಬೇಕು, ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ. ಏನಾಗಿದೆ? ಈ ಕಾಡು ಹೆಚ್ಚಾಗಿದ್ರೆ ತುಂಬಾ ಗಾಳಿ ಬರುತ್ತಲ್ವಾ, ಗಾಳಿ ಬಂದ್ರೆ ಮಳೆ ಬರುತ್ತೆ, ಮಳೆ ಬಂದ್ರೆ ಏನೋ ಜಮೀನಿನಲ್ಲಿ ಹೆಚ್ಚಾಗಿ ಬೆಳೆಗಳನ್ನ ಬೆಳಿಬೋದು, ನಾವು ಕೂಡ ಸುಖವಾಗಿ ಇರ್ಬೋದು ಅಲ್ವಾ ಮಕ್ಕಳ? ಹಾಗೆ ನೀವು ಬದುಕಿ ನಮ್ಮನ್ನು ಬದುಕಲು ಬಿಡಿ ಅಂತ ಹೇಳಿ ಯಾವ ಪ್ರಾಣಿ ಹೇಳ್ತಾ ಇರೋದು ಮಕ್ಕಳ? ಜಿಂಕೆ. ನೆಕ್ಸ್ಟ್ ಹೇಳ್ತಾ ಇದೆ ನೋಡಿ ಮಕ್ಕಳ ಪ್ರಾಣಿ ಆನೆ. ಏನು ಯಾವುದು ಪ್ರಾಣಿ ಮಕ್ಕಳ? ಆನೆ. ಆನೆ ಹೇಳ್ತಾ ಇದೆ, ನೀರು ಅಮೂಲ್ಯ ವಸ್ತು, ಸಂಪತ್ತು. ಏನಾಗಿದೆ ಇಲ್ಲಿ? ನೀರು ಅನ್ನೋದು ನಮಗೆ ತುಂಬಾನೇ ಬೇಕೇ ಬೇಕು. ನೀರಿಲ್ಲ ಅಂದ್ರೆ ನಾವ್ಯಾರು ಕೂಡ ಇರೋದಿಲ್ಲ. ಅದನ್ನು ಹಾಳು ಮಾಡುತ್ತಿದ್ದೀರಿ. ಏನ್ ಮಾಡ್ತಾ ಇದ್ದೀರಾ ನೀವು? ನೀರಲ್ಲಿ ಹೆಚ್ಚಾಗಿ ಕಲುಷಿತವನ್ನ ಗೊಳಿಸ್ತಾ ಇದ್ದೀರಾ, ಹೆಚ್ಚು ನಾನಾ ವಸ್ತುಗಳನ್ನ ಹೋಗಿ ತಗೊಂಡೋಗಿ ಆ ನೀರಲ್ಲೇ ಹಾಕ್ತಾ ಇದ್ದೀರಾ, ಅದರಿಂದ ನೀರು ಕಲ್ಮಶಗೊಳ್ಳುತ್ತಿದೆ ಅಂತ ಹೇಳಿ ಹೇಳ್ತಾ ಇದೆ. ಕಸ ಕಡ್ಡಿ ಹಾಕಿ ಕಲ್ಮಶಗೊಳಿಸುತ್ತಿದ್ದೀರಿ. ಏನ್ ಮಾಡ್ತಾ ಇದ್ದೀರಾ ನೀವು? ಅದು ತುಂಬಾ ಹೋಗಿ ಕಸನ ಎಲ್ಲ ಹಾಕ್ತಾ ಇದ್ದೀರಾ. ಹಾಕಿದ ತಕ್ಷಣ ಏನಾಗುತ್ತೆ? ನೀರು ಶುದ್ಧವಾಗಿರುತ್ತಾ? ಇಲ್ಲ, ತುಂಬಾ ಕಲುಷಿತಗೊಳ್ಳುತ್ತೆ. ಆ ಕಲುಷಿತ ನೀರನ್ನ ನಾವು ಉಪಯೋಗಿಸಿದ್ರೆ, ಪ್ರಾಣಿಗಳು ಉಪಯೋಗಿಸಿದ್ರೆ ಅವ್ರ ಜೀವಕ್ಕೂ ಅಪಾಯ ಅಲ್ವಾ? ಹಾಗಾಗಿ ನಾವು ನೀರನ್ನ ಸ್ವಚ್ಛತೆಯಿಂದ ಇಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ.
ನಮಗೆ ನೀರಿನ ನೀರಿನಲ್ಲಿರಲು ಕಷ್ಟವಾಗುತ್ತಿದೆ. ಈ ಆಮೆಗೆ ಏನಾಗ್ತಿದೆ? ನಾವು ನೀರಿನಲ್ಲಿರೋದಕ್ಕೆ ಕಷ್ಟ ಆಗ್ತಿದೆ. ನಾವೇ ಕಲುಷಿತ ನೀರನ್ನ ಕುಡಿಯಲ್ಲ ಅಂತಂದ್ರೆ ಪಾಪ ಪ್ರಾಣಿಗಳು ಆ ನೀರನ್ನೆಲ್ಲ ಕುಡಿದು ಆ ಜೀವಕ್ಕೂ ಅಪಾಯನ ತಂದ್ಕೊಳ್ತಾ ಇದ್ದಾವೆ. ನೀರು ನೀರು ನಿಮ್ಮೆಲ್ಲರ ಜೀವ. ಏನಾಗಿದೆ ಇಲ್ಲಿ? ನೀರು ನಮ್ ನಮಗೂ ಜೀವ, ನಿಮ್ಗೂ ಜೀವ ಜೀವ ಅಲ್ವಾ? ನೀವು ನೀರಿದ್ರೆ ನೀವ್ ಇರ್ತೀರಾ, ನೀರಿದ್ರೆ ನಾನು ಇರ್ತೀನಿ. ಹಾಗಾಗಿ ನಮ್ಮೆಲ್ಲರ ಜೀವ ಯಾವುದು? ನೀರು. ನೀರನ್ನು ದುರ್ಬಳಕೆ ಮಾಡಬೇಡಿ, ಕಲುಷಿತಗೊಳಿಸಬೇಡಿ, ನೀರನ್ನ ಹೆಚ್ಚಾಗಿ ಉಪಯೋಗಿಸಬೇಡಿ. ಎಷ್ಟು ಬೇಕೋ ಅಷ್ಟನ್ನ ಉಪಯೋಗಿಸ್ಕೊಳ್ಳಿ. ಸುಮ್ಮನೆ ಎಷ್ಟು ನೀರು ಅಂದ್ರೆ ಒಂದು ನೀರು ಸಿಕ್ತು ಅಂದ್ರೆ ಸಾಕು, ಮಕ್ಳಿಗಾಯ್ತು ಆಯ್ತು, ದೊಡ್ಡವರಾಯ್ತು ತುಂಬಾನೇ ವೇಸ್ಟ್ ಮಾಡ್ತಾ ಇರ್ತಾರೆ. ಆ ಥರ ನೀರನ್ನ ವೇಸ್ಟ್ ಮಾಡಬೇಡಿ, ಹೆಚ್ಚಾಗಿ ಬಳಸೋದನ್ನ ಕಡಿಮೆ ಮಾಡಿಕೊಂಡು ನಮಗೂ ಬಿಡಿ, ನೀವು ಬದುಕೋದು ಇರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ ಮಕ್ಕಳ, ಇಲ್ಲಿ ಕರಡಿ. ಯಾವುದು ಪ್ರಾಣಿ? ಕರಡಿ. ಎಲ್ಲವನ್ನು ನೀವೇ ತಿನ್ನುತ್ತೀರಿ. ಏನಾಗಿದೆ ಇಲ್ಲಿ ಕರಡಿ ಹೇಳ್ತಾ ಇದೆ, ಎಲ್ಲ ಆಹಾರನೂ ನೀವೇ ತಿಂತಾ ಇದ್ದೀರಾ. ತರಕಾರಿ ತಿಂತೀರಾ, ಆಮೇಲೆ ಮಾಂಸಗಳನ್ನ ತಿಂತೀರಾ, ಎಲ್ಲವನ್ನೂ ತಿಂತೀರಾ. ತಿಂದು ಹೆಚ್ಚಾಗಿ ಹಾಳು ಮಾಡುತ್ತೀರಿ. ಏನ್ ಮಾಡ್ತಿದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟು ತಿಂತಾ ಇಲ್ಲ, ಎಲ್ಲನೂ ತಗೊಂತೀರಾ. ಸುಮ್ಮನೆ ಎಷ್ಟು ಬೇಕೋ, ಏ ನಿಮಗೆ ಎಷ್ಟು ಹೊಟ್ಟೆ ಇರುತ್ತೋ ಅಷ್ಟು ತಿನ್ನಲ್ಲ, ನೀವು ಫುಲ್ ವೇಸ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಿದೆ. ನಮ್ಮ ಹೊಟ್ಟೆ ಹಸುವಿನ ಬಗ್ಗೆ ನೀವು ನೀವು ಗಮನಿಸುವುದಿಲ್ಲ. ಏನಾಗಿದೆ ಇಲ್ಲಿ? ಪ್ರಾಣಿಗಳು ಏನ್ ತಿಂದ್ವು ಏನಿಲ್ಲ ಅನ್ನೋದನ್ನ ನೀವು ಯಾರು ಕೂಡ ಗಮನವನ್ನ ಇಡಲ್ಲ, ಅಂದ್ರೆ ನಮ್ಮ ಕಡೆ ಚಿಂತೆ ಮಾಡಲ್ಲ, ನಮಗೇನು ಉಳಿಸುವುದಿಲ್ಲ. ನೀವು ಹೀಗೆಲ್ಲ ಕಾಡಲ್ಲಿ ಬಂದು ಮಾಂಸಗಳನ್ನ ಅಥವಾ ಪ್ರಾಣಿಗಳನ್ನ ಹಿಂಸೆ ಮಾಡ್ಕೊಂಡು ತಗೊಂಡು ಹೋಗ್ಬಿಟ್ರೆ ನಾವೇ ತಿನ್ನೋದು ಅಂತ ಹೇಳಿ ಕರಡಿ ಹೇಳ್ತಾ ಇದೆ. ನೀವು ತಿನ್ನಿ, ನಮಗೂ ತಿನ್ನಲು ಬಿಡಿ, ನೀವು ತಗೊಂಡು ತಿನ್ನಿ, ಆದ್ರೆ ಅತಿ ಹೆಚ್ಚವಾಗಿ ಬಳಕೆನ ಮಾಡಬೇಡಿ, ನಮಗೂ ಸ್ವಲ್ಪ ಬಿಡಿ ಅಂತ ಹೇಳಿ ಕರಡಿ ಹೇಳ್ತಾ ಇದೆ. ಹಾಗೆ ನೋಡಿ ಮಕ್ಕಳ, ಇಲ್ಲಿ ನಾಯಿ. ಯಾವುದು ಮಕ್ಕಳ ಇಲ್ಲಿ? ನಾಯಿ. ನಾವು ನಡೆದಾಡಬೇಕು. ಏನಾಗಿದೆ ಇಲ್ಲಿ? ನಾವು ರೋಡಲ್ಲೆಲ್ಲ ನಡೆದಾಡಬೇಕು, ಓಡಾಡಬೇಕು, ನಮಗೂ ದಾರಿ ಬಿಡಿ. ಹಾದಿ ಬೀದಿಗಳಲ್ಲಿ ನೀವು ಮತ್ತು ನಿಮ್ಮ ವಾಹನಗಳೇ ತುಂಬಿವೆ. ಏನಾಗಿದೆ ಈ ನಾಯಿಗಳೆಲ್ಲ ಓಡಾಡುವಾಗ ಏನಾಗಿದೆ, ನಿಮ್ದು ತುಂಬಾನೇ ವಾಹನಗಳು, ಎಷ್ಟು ಒಬ್ಬೊಬ್ಬರಿಗೆ ಒಂದು ಅಥವಾ ಎರಡಂದ್ರೂ ವಾಹನ. ಈಗ ಫ್ಯಾಮಿಲಿ ಅಂದ ತಕ್ಷಣ ತುಂಬಾ ಅವ್ರಿಗೂ ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೂ ಒಂದೊಂದು ವಾಹನ ಇಟ್ಕೊಂಡಿರ್ತಾರೆ ಅಲ್ವಾ ಮಕ್ಕಳ? ಹಾಗೆ ನೋಡಿ, ರಸ್ತೆ ತುಂಬಾ ಬರೀ ವಾಹನಗಳು ತುಂಬಿರ್ತವೆ. ಹಾಗಾದ್ರೆ ಜನಗಳೆಲ್ಲ ಅಡ್ಡಾಡ್ತಾರೆ, ಅದರಲ್ಲೂ ಜನಗಳು ಬಿಟ್ಟು ಈ ಪ್ರಾಣಿಗಳು ಎಲ್ಲಿ ಹೋಗ್ತವೆ ಅಂತ ಹೇಳಿ ನಾಯಿ ಚಿಂತೆ ಮಾಡ್ತಾ ಇದೆ. ಮೈ ಮೇಲೆ ಎಚ್ಚರವಿಲ್ಲದಂತೆ ಸಾಗುತ್ತೀರಿ. ನೀವು ಏನೋ ವಾಹನಗಳು ಸುಮ್ಮನೆ ಓಡಾಡ್ತಾ ಇರಲ್ಲ, ಅವರಿಗೆ ಇಷ್ಟ ಬಂದಂಗೆ ಓಡಿಸ್ತಾ ಇರ್ತಾರೆ. ಯಾವ ಪ್ರಾಣಿಗಳು, ಯಾವ ಪಕ್ಷಿಗಳು, ಯಾವ ಮನುಷ್ಯರು ಅನ್ನೋದು ಕೂಡ ಅವರು ನೋಡ್ತಾ ಇರಲ್ಲ ಅಂತ ಹೇಳಿ ಹೇಳ್ತಾರೆ. ಇತರರಿಗೂ ತೊಂದರೆ ಕೊಡುತ್ತೀರಿ. ಏನ್ ಮಾಡ್ತಿದ್ದೀರಾ? ಏನಾದ್ರೂ ಆಕ್ಸಿಡೆಂಟ್ ಆಗಿ ಏನಾದ್ರೂ ಆಯ್ತು ಅಂದ್ರೆ ಅವ್ರಿಗೂ ಕಷ್ಟ, ನಿಮ್ಗೂ ಕಷ್ಟ. ಸರಿಯಾಗಿ ಚಲಿಸಿರಿ, ಚಲಿಸಲು ಬಿಡಿ, ನೀವು ಹೋಗಿ ಅದ್ರ ಜೊತೆ ನನ್ನನ್ನು ಹೋಗೋದಕ್ಕೆ ಬಿಡಿ ಅಂತ ಹೇಳಿ ನಾಯಿ ಹೇಳ್ತಾ ಇದೆ. ಹಾಗೆ ನೋಡಿ ಮಕ್ಕಳ, ಇಲ್ಲಿ ಮಂಗ ಹೇಳ್ತಾ ಇದೆ, ನಮಗೂ ಶಾಂತಿ ನೆಮ್ಮದಿ ಬೇಕು. ಏನ್ ಹೇಳ್ತಾ ಇದೆ ಮಂಗ? ನಮಗೂ ಕೂಡ ಶಾಂತಿ ಬೇಕು, ನೆಮ್ಮದಿ ಬೇಕು. ನೋವಿನಲ್ಲೂ ನಲಿವಿನಲ್ಲೂ ಪಟಾಕಿ ಸಿಡಿಸುತ್ತೀರಿ. ಏನ್ ಮಾಡ್ತಾ ಇದ್ದಾರೆ ಈ ಮನುಷ್ಯ? ನೋವು ನಲಿವಿನಲ್ಲೂ ಕೂಡ ನಮಗೂ ಶಾಂತಿ ನೆಮ್ಮದಿ ಬೇಕು, ನೋವಿನಲ್ಲೂ ನಲಿವಿನಲ್ಲೂ ಪಟಾಕಿ ಸಿಡಿಸುತ್ತೀರಿ, ನಮ್ಮನ್ನು ಓಡಿಸಲು ಮದ್ದು ಗುಂಡುಗಳನ್ನು ಹಾರಿಸುತ್ತೀರಿ. ಏನ್ ಮಾಡ್ತಿದ್ದೀರಾ? ನಿಮಗೆ ಸಂತೋಷ ಆದ್ರೂ ಕೂಡ ಪಟಾಕಿನ ಹಾರಿಸ್ತೀರಾ, ಅಥವಾ ಯಾರಾದ್ರೂ ಸತ್ತೋದ್ರೂ ಕೂಡ ಪಟಾಕಿನ ಹಾರಿಸ್ತೀರಾ. ಅದರಿಂದ ನಮಗೆ ಎಷ್ಟು ತೊಂದರೆ ಆಗುತ್ತಲ್ವಾ? ಈ ಮಂಗಗಳಿಗೆ ತುಂಬಾನೇ ಭಯ ಆಗ್ತಾ ಇದೆ. ನೀವು ಸಂತೋಷನ ವ್ಯಕ್ತಪಡಿಸೋದಕ್ಕೆ ಪಟಾಕಿನ ಹಾರಿಸ್ತೀರಾ. ಹಾಗೆ ಏನೋ ನಿಮಗೆ ಖುಷಿ ವಿಚಾರ ಬಂದ್ರು ಪಟಾಕಿ ಹಾರಿಸ್ತೀರಾ, ದುಃಖದ ವಿಷಯ ಬಂದ್ರು ಕೂಡ ಪಟಾಕಿನ ಹಾರಿಸ್ತೀರಾ. ಅದರಿಂದ ಏನಾಗಿದೆ? ಮದ್ದು ಗುಂಡುಗಳನ್ನು ಹಾರಿಸುತ್ತೀರಿ. ಮದ್ದು ಅಂದ್ರೆ ಏನು ಮಕ್ಕಳ? ಇಲ್ಲಿ ನೋಡಿ, ಬಂದೂಕು ಗೋವಿ ಕೋವಿಗಳಲ್ಲಿ ತುಂಬುವ ಸ್ಫೋಟಕ ಪುಡಿ. ಇದು ಒಂಥರ ಹಾಕಿದ ತಕ್ಷಣ ಶಬ್ದ ಏನಾಗುತ್ತೆ? ಸೌಂಡ್ ಜೋ. ಕೋವಿಗಳಲ್ಲಿ ತುಂಬುವ ಸ್ಫೋಟಕ ಪುಡಿ. ಇದೊಂಥರ ಶಬ್ದ ಎಷ್ಟು ಹೆಚ್ಚಾಗಿರುತ್ತೆ ಅಂದ್ರೆ ಶಬ್ದ ಕೇಳಿದ ತಕ್ಷಣ ಮಂಗಗಳಿಗೆ ತುಂಬಾನೇ ಹೃದಯ ಅಥವಾ ಏನಾದ್ರೂ ಒಂದು ಕೆಟ್ಟದು ಆಗೇ ಆಗುತ್ತೆ. ಅದರಿಂದ ಹಲವಾರು ಮಂಗಗಳು ತಮ್ಮ ಪ್ರಾಣಗಳನ್ನೇ ತ್ಯಜಿಸಿದವೆ. ಹಾಗಾಗಿ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ಹೃದಯವೇ ಸಿಡಿದು ಹೋದಂತಾಗುತ್ತಿದೆ. ಈ ಕೇಳಿದ ತಕ್ಷಣ ಏನಾಗಿದೆ? ಪಟಾಕಿ ಹಾರಿಸಿದ ತಕ್ಷಣ ನಮ್ದೇ ಕಿವಿ ಒಂದ್ ಸ್ವಲ್ಪ ಹಿಂಗ್ ಮುಚ್ಕೊಂತವಲ್ವಾ, ಹಾಗೆ ಮದ್ದು ಗುಂಡುಗಳನ್ನು ಜೋರ ಢಮ್ ಅಂದ ತಕ್ಷಣ ಪಾಪ ಮಂಗಗಳು ತುಂಬಾನೇ ಏನು ಭಯ ಪಡ್ಕೊಂತವೆ. ಅದರಿಂದ ಕೂಡ ಅದು ಸಾವನ್ನ ಅಪ್ಬೋದು ಅಂತ ಹೇಳಿ ಹೇಳ್ತಾ ಇದೆ. ಮದ್ದು ಗುಂಡು ಸಿಡಿಸಬೇಡಿ. ಏನೋ ನೀವೇನೇ ಒಂದು ಸಂತೋಷ ಹಂಚೋದಿದ್ರು ಕೂಡ ಕೈ ಅಥವಾ ಏನಾದರೂ ವ್ಯಕ್ತಪಡಿಸ್ಕೊಂಡು ಮಾಡಿ, ಆದ್ರೆ ನೀವು ಈ ಪಟಾಕಿಯನ್ನ ಸಿಡಿಸಬೇಡಿ, ಮದ್ದು ಗುಂಡುಗಳನ್ನ ಹಾರಿಸಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಶಾಂತಿಯನ್ನು ಕೆಡಿಸಬೇಡಿ. ಏನಾಗಿದೆ ಎಂದು ಶಾಂತಿಯನ್ನು ನೀವು ಕೆಡಿಸಬೇಡಿ. ಏನಾಗಿದೆ? ನೀವು ನೀವು ಈಗ ಪಟಾಕಿಯನ್ನು ಹಾರಿಸ್ತಾ ಇದ್ರೆ ನಮ್ಮಲ್ಲಿರುವಂಥ ಶಾಂತಿನ ಏನ್ ಮಾಡ್ದಂಗಾಗಿದೆ? ನೀವು ತೊಲಗಿಸಿದಂಗಾಗಿದೆ. ನಮಗೆ ತುಂಬಾನೇ ಭಯ ಆಗುತ್ತೆ. ನಮ್ಮನ್ನ ನೀವು ರಕ್ಷಿಸಬೇಕು. ನೀವು ಇರಿ, ನಾವು ಇರ್ತೀವಿ, ನೀವು ಚೆನ್ನಾಗಿ ಬದುಕಿ, ನಾವು ಚೆನ್ನಾಗಿ ಬದುಕ್ತೀವಿ ಅಂತ ಹೇಳಿ ಯಾರ್ಯಾರು ಹೇಳಿದ್ದಾರೆ ನೋಡಿ ಮಕ್ಕಳ. ಇಲ್ಲಿ ಮಂಗ, ನಾಯಿ, ಕರಡಿ, ಆಮೆ, ಮತ್ತೆ ಯಾವುದು ಮಕ್ಕಳ? ಎತ್ತು, ಇವೆಲ್ಲ ಪ್ರಾಣಿಗಳು ಹೇಳ್ತಾವಲ್ವಾ? ಹಾಗಾದ್ರೆ ನಾವು ಮತ್ತೆ ಯಾವುದು? ಜಿಂಕೆ. ಈ ಪ್ರಾಣಿಗಳ ಬಗ್ಗೆ ನಾವೆಲ್ಲ ಇವತ್ತು ತಿಳ್ಕೊಂಡ್ವಿ. ನೆಕ್ಸ್ಟ್ ಕ್ಲಾಸಲ್ಲಿ ಆ ಯಾವ ಪ್ರಾಣಿಗಳು ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗಾದ್ರೆ ಈ ಪ್ಯಾರದಲ್ಲಿ ಬಂದಂತಹ ಕಠಿಣ ಪದಗಳು ಮತ್ತು ಪದಗಳ ಅರ್ಥ ನೋಡೋಣ ಮಕ್ಕಳ. ಇಲ್ಲಿ ನೋಡಿ ಮಕ್ಕಳ, ಕಠಿಣ ಪದಗಳು ಒಂದು ಯಾವುದು? ಸೇವೆ, ಮಾತ್ರ, ಆಹಾರ, ಬದುಕು, ಆಧಾರ, ತಿನ್ನು, ಅಮೂಲ್ಯ, ಕಲ್ಮಶ, ದುರ್ಬಳಕೆ, ಹೊಟ್ಟೆ, ಮೈಮೇಲೆ, ಹೃದಯ. ಇವೆಲ್ಲ ಏನು ಮಕ್ಕಳ? ಕಠಿಣ ಪದಗಳು. ಹಾಗೆ ನೋಡಿ ಮಕ್ಕಳ, ಇಲ್ಲಿ ಪದಗಳ ಅರ್ಥ ಯಾವುದು ಮಕ್ಕಳ? ಪದಗಳ ಅರ್ಥ. ದೂರು ಅಂದ್ರೆ ಏನು? ನಿಂದಿಸು, ಆಪಾದನೆ. ಪಟಾಕಿ ಅಂದ್ರೆ ಏನು ಮಕ್ಕಳ? ಉತ್ಸಾಹ ಉತ್ಸವಾದಿಗಳಲ್ಲಿ ಹಾರಿಸುವ ಸಣ್ಣ ಸಿಡಿ ಮದ್ದು. ಮೂರನೇ ಮದ್ದು ಅಂದ್ರೆ ಏನು ಮಕ್ಕಳ? ಬಂದೂಕು, ಕೋವಿಗಳಲ್ಲಿ ತುಂಬುವ ಸ್ಫೋಟಕ ಪುಡಿ. ಇವೆಲ್ಲ ಏನು ಮಕ್ಕಳ? ಪದಗಳ ಅರ್ಥ ಮತ್ತು ಕಠಿಣ ಪದಗಳನ್ನ ನೀಟಾಗಿ ನೋಡ್ಕೊಳ್ಳಿ, ಆಯ್ತಾ ಮಕ್ಕಳ? ವಂದನೆಗಳು.